Kannada suddi mane ಚಾನೆಲ್ಗೆ ಸ್ವಾಗತ. ನೀವೇನಾದ್ರೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಪ್ಲೀಸ್ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದ್ರೆ ಒಂದ್ ಲೈಕ್ ನ ಮಾಡಿ. ನಟ Sri muruli ಅವರು ಯಾರಿಗೆಲ್ಲ ಗೊತ್ತಿಲ್ಲ, ನಮ್ಮ ಕರ್ನಾಟಕದಲ್ಲಿ ಎಲ್ಲ ಅಭಿಮಾನಿಗಳಿಗೂ ಗೊತ್ತು. ಅವರು ನಟ Vijay raghavendra ಅವರ ತಮ್ಮ ಅಂತ ಎಲ್ಲರಿಗೂ ಗೊತ್ತು. ಆದ್ರೆ ನಾನ್ ಹೇಳಕ್ ಹೊರಟಿರೋದು ಏನು ಅಂದ್ರೆ, ಅವರು ಶೂಟಿಂಗ್ ಮುಗಿಸ್ಕೊಂಡ್ ಮನೆಗೆ ಹೋಗ್ತಾ ಇರ್ತಾರೆ ಈಗ ಟೂ ಡೇಸ್ ಬ್ಯಾಕ್. ಆಗ ಅವ್ರ ಜೊತೆಲಿ ಅವ್ರ ವೈಫ್ ಕೂಡ ಇರ್ತಾರೆ. ಹೋಗ್ಬೇಕಾದ್ರೆ ಗಾಡಿ ಬರೋದು ಅಂದ್ರೆ ಅವರ ಪರ್ಸನಲ್ ಕಾರ್ ಬರೋದು ಲೇಟ್ ಆಗತ್ತೆ ಅಂತ ಹೇಳ್ತಾರಂತೆ. ಸರಿ, ಅವ್ರ ವೈಫ್ ಇಲ್ಲ ನಾನ್ ಬೇಗ ಮನೆಗೆ ಹೋಗ್ಬೇಕು, ಲೇಟ್ ಆಯ್ತು ಲೇಟ್ ಆಯ್ತು ಅಂತ ಕೋಪ ಮಾಡ್ಕೊಳಕ್ಕೆ ಶುರು ಮಾಡಿದ್ರಂತೆ. ಅವಾಗ ನಟ Sri muruli ಅವರು ಏನ್ ಮಾಡೋದು ಅಂತ ಯೋಚನೆ ಮಾಡ್ಬಿಟ್ಟು ಆಟೋದಲ್ಲಿ ಹೋಗೋಣ ಅಂತ ಪ್ಲಾನ್ ಮಾಡಿದ್ರಂತೆ. ನಮ್ಮಂತವ್ರು ಆಟೋದಲ್ಲಿ ಹೋದ್ರೆ ಅದೇನ್ ದೊಡ್ಡ ವಿಷಯ ಅಲ್ಲ, ಆದ್ರೆ ಅಂತ ದೊಡ್ಡ ನಟರು ಆಟೋದಲ್ಲಿ ಹೋಗೋದು ದೊಡ್ಡ ವಿಷಯನೇ. ಯಾಕಂದ್ರೆ ಅವ್ರು ಹೋಗ್ಬಾರ್ದಂತಲ್ಲ, ಹೋಗ್ಬೋದು. ಅವ್ರು ಹೋಗೋದ್ರಿಂದ ಅವ್ರ ಅಭಿಮಾನಿಗಳು ಸುತ್ತುವರಿತಾರೆ. ಅವರ ಒಂದು ಆಟೋ ಒಬ್ಬ ವ್ಯಕ್ತಿ ಬಿಸ್ನೆಸ್ಗೆ ತೊಂದರೆ ಆಗುತ್ತೆ, ಆಟೋ ಓಡಿಸ್ತಿರೋಂತ ವ್ಯಕ್ತಿಗೆ, ಮತ್ತೆ ಅಲ್ಲಿ ಟ್ರಾಫಿಕ್ ಜಾಮ್ ಆಗುತ್ತೆ. ಅದರಿಂದ ಅಂತವ್ರು ಸಾಮಾನ್ಯ ರೀತಿ ಓಡಾಡೋದು ಆಗಲ್ಲ ಅವ್ರಿಗೆ. ಆದ್ರೆ ಅವ್ರು ಹೋಗ್ಲೇಬೇಕಂತ ತೀರ್ಮಾನ ಮಾಡಿ ಹೋಗ್ತಾರೆ. ಹೇಗ್ ಹೋಗ್ತಾರೆ ಅಂದ್ರೆ ಮುಖಕ್ಕೆ ಮಾಸ್ಕ್ ನ ಹಾಕೊಂಡು ಆಟೋದಲ್ಲಿ ಹೋಗ್ತಾರೆ. ಅವಾಗ ಆಟೋದಲ್ಲಿ ಇಟ್ಕೊಂಡು ಒಂದು ವಿಡಿಯೋವನ್ನು ತೆಗೆದು ಅವರು ಇನ್ಸ್ಟಾದಲ್ಲಿ ಅಪ್ಲೋಡ್ ಮಾಡಿದ್ದಾರೆ, ಹೋಗಿ ನೀವು ಚೆಕ್ ಮಾಡ್ಬೋದು. ಈ ವಿಡಿಯೋ ಇಷ್ಟ ಆದ್ರೆ ನನ್ನ ಚಾನೆಲ್ ನ ಸಪೋರ್ಟ್ ಮಾಡಿ.